ನಮಸ್ಕಾರ, ಕಲರ್ಫುಲ್ ಅಡ್ಡಾಗೆ ಸ್ವಾಗತ. ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಜಾನು ವಾಚ್ಮ್ಯಾನ್ ಜೊತೆಯಲ್ಲಿ ಮಾತನಾಡಿದ್ದು ನೋಡಿ ಹಾಗೂ ತನಗಿಂತ ಮುಂಚೆ ಅಡುಗೆಯನ್ನ ವಾಚ್ಮ್ಯಾನ್ಗೆ ಕೊಟ್ಟಿದ್ದು ನೋಡಿ ಜಯಂತ್ಗೆ ಜಾನು ಮೇಲೆ ಕೋಪ ಬರುತ್ತದೆ. ಇದನ್ನು ಸಹಿಸದ ಜಯಂತ್ ವಾಚ್ಮ್ಯಾನ್ಗೆ ಒಂದು ಗತಿ ಮಾಡುತ್ತಾನೆ. ವಾಚ್ಮ್ಯಾನ್ ನಾಪತ್ತೆಯಾಗಿದ್ದು ಗಮನಿಸಿದ ಜಾನು ಜಯಂತ್ ಬಳಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಹುಡುಕಿಸಿ ಅಂತ ಬೇಡುತ್ತಾಳೆ. ಜಾನುಗೆ ತನ್ನ ಮೇಲೆ ಅನುಮಾನ ಬರಬಾರದು ಎಂಬ ಕಾರಣಕ್ಕೆ ಜಯಂತ್ ಸಿಸಿಟಿವಿಯ ಹಾರ್ಡ್ ಡಿಸ್ಕ್ ಅನ್ನ ಪೊಲೀಸರಿಗೆ ನೀಡುವುದಾಗಿ ಸುಳ್ಳು ಹೇಳುತ್ತಾನೆ. ಹಾರ್ಡ್ ಡಿಸ್ಕ್ನಲ್ಲಿ ಏನಿದೆ ಅಂತ ತಿಳಿಯಲು ಜಾನು ಹಾರ್ಡ್ ಡಿಸ್ಕ್ ಅನ್ನು ಲ್ಯಾಪ್ಟಾಪಿಗೆ ಕನೆಕ್ಟ್ ಮಾಡಿ ನೋಡುತ್ತಾಳೆ. ಯಾರೋ ಮುಖಕ್ಕೆ ಸ್ಕಾರ್ಫ್ ಹಾಕಿದ ವ್ಯಕ್ತಿ ವಾಚ್ಮ್ಯಾನ್ ಬಳಿ ಹೋಗಿ ಸಿಸಿಟಿವಿ ಆಫ್ ಮಾಡಿದ್ದನ್ನು ಗಮನಿಸುತ್ತಾಳೆ. ಇದರಿಂದ ಯಾರೋ ವಾಚ್ಮ್ಯಾನ್ಗೆ ತೊಂದರೆ ನೀಡಿ ಅಪಾಯ ಮಾಡಿದ್ದಾರೆ ಅಂತ ಜಾನುಗೆ ತಿಳಿಯಲಿದೆ. ಇನ್ನು ಮುಂಬರುವ ಸಂಚಿಕೆಯಲ್ಲಿ ಜಾನುಗೆ ಜಯಂತ್ ಮೇಲೆ ಹಂತ ಹಂತವಾಗಿ ಅನುಮಾನ ಮೂಡಲಿದೆ. ಇನ್ನು ಜಯಂತ್ ಯಾವ ರೀತಿ ಸಿಕ್ಕಿ ಬೀಳಬಹುದು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Colorful Adda ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.